ತುಂಬ ಕಡಿಮೆ ಸಮಯ ಇದೆ, ಒಂದೊಳ್ಳೆ ಪಲ್ಯ ಅಥವಾ ಒಂದೊಳ್ಳೆ ಗ್ರೇವಿನ ನಾವು ತಿನ್ನಬೇಕು ಅಂತ ಅಂದರೆ ಇದನ್ನು ಟ್ರೈ ಮಾಡಿ ನೋಡಿ. Kaabul kadale ಪಲ್ಯ ಅಂತನಾದರೂ ಹೇಳ್ಬೋದು, ಗ್ರೇವಿ ಅಂತನಾದರೂ ಹೇಳ್ಬೋದು. ತುಂಬ ನಾಲ್ಗೆಗೆ ರುಚಿ ಕೊಡುವಂತಹ ಒಂದೊಳ್ಳೆ ಡಿಶ್ ಅಂತಲೇ ಹೇಳ್ಬೋದು.
ನಾನು ಮೊದಲಿಗೆ ಒಂದು.
ನಮಸ್ಕಾರ, ನಾನು ಚೈತ್ರ. ಕಾಲು ಬಟ್ಲಾಗುವಷ್ಟು Kabul kadaleನ ರಾತ್ರಿನೇ ನೆನೆಸಿ ಇಟ್ಕೋತಾ ಇದ್ದೀನಿ. ಒಂದು ಸಲ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕಿ ಸ್ವಲ್ಪ ಮುಳುಗೋಷ್ಟು ನೀರನ್ನು ಹಾಕಿ ನಾನಿಲ್ಲಿ ಒಂದು ಪ್ಲೇಟ್ನ ಮುಚ್ಚಿ ಎತ್ತಿಟ್ಕೋತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಬೆಳಗ್ಗೆಗೆ ನಾನಿಲ್ಲಿ ಅದನ್ನು ಬಳಸೋಕೆ ತಗೋತಾ ಇದ್ದೀನಿ. ಎಷ್ಟು ದಪ್ಪ ಆಗಿದೆ ಕಾಳು ಅಂತ. ಇವಾಗ ಅದು ಮುಳುಗೋಷ್ಟು ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನಾವಿವಾಗ ಒಂದು ಎರಡರಿಂದ ಮೂರು ವಿಷಲ್ನ ಹಾಕಿಸ್ಕೊಳ್ಳೋಣ. ಯಾಕಂದರೆ ನಾವು ರಾತ್ರಿನೇ ನೆನೆಸಿಟ್ಟಿರೋದ್ರಿಂದ ಕಾಳು ಸಾಫ್ಟಾಗಿ ಇರುತ್ತೆ. ಒಂದು ಎರಡರಿಂದ ಮೂರು ವಿಷಲ್ ಹಾಕ್ಸಿದ್ರೆ ಬೇಗನೆ ಬೆಂದೋಗ್ಬಿಡತ್ತೆ. ಮೂರು ವಿಷಲ್ ಬಂದಾದಮೇಲೆ ಕಾಳು ನೀವು ನೋಡ್ತಿರ್ಬೋದು ಬೆಂದಿದೆ. ಇವಾಗ ಇದನ್ನು ನಾನಿವಾಗ ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಈಗ ನೀರು ಸಪ್ರೇಟ್ನ ಮಾಡಿ ಕಾಳನ್ನ ಶೋಧಿಸ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕುತ್ತಾ ಇದ್ದೀನಿ. ನೀವು ಯಾವ ಎಣ್ಣೆ ಬೇಕಾದರೂ ಬಳಸ್ಬೋದು. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಒಂದು ಒಂದು ಇಂಚಷ್ಟು ಚಕ್ಕೆನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಫ್ಲೇವರ್ಗೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ ಕೂಡ ಹಾಕೋತಾ ಇದ್ದೀನಿ. ನೀವು ಇದಕ್ಕೆ ಓಮ್ ಕಾಳು ಕೂಡ ಹಾಕ್ಕೋಬೋದು, ಅಜ್ವಾಯಿನ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದಂತಹ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಇಬ್ಬರಿಂದ ಮೂರು ಜನಕ್ಕಾಗುವಷ್ಟು ಗ್ರೇವಿನ ಮಾಡ್ಕೊಳ್ಳಿಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೀವೇನಾದರೂ ಜಾಸ್ತಿ ಜನ ಇದ್ದೀರಾ ಅಂತ ಅಂದರೆ ಈರುಳ್ಳಿ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ಎಲ್ಲವನ್ನು ಕೂಡ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನ ತಗೊಳ್ಳಿ. ಮೀಡಿಯಮ್ ಫ್ಲೇಮ್ನ ಇಟ್ಕೊಂಡು ಇವಾಗ ಒಂದೆರಡರಿಂದ ಮೂರು ನಿಮಿಷ ನಾವು ಈರುಳ್ಳಿನ ಫ್ರೈನ ಮಾಡ್ಕೋಬೇಕು. ಅದು ಸ್ವಲ್ಪ ಮೆತ್ತಗಾಗಬೇಕು, ಅಂದರೆ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಜಾಸ್ತಿ ಕಂದು ಬಣ್ಣ ಬರೋ ಥರ ನಾವಿವಾಗ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಇವಾಗ ಆಗಿದೆ, ನೀವು ನೋಡ್ತಿರ್ಬೋದು. ಇಷ್ಟು ಆದರೆ ಸಾಕು, ಎಲ್ಲ ಸ್ವಲ್ಪ ಫ್ರೈ ಆಗಿದೆ ಅಂತ ಅನ್ನಿಸ್ತಾ ಇದೆ. ಈ ಟೈಮಲ್ಲಿ ನಾನು ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ನಾನು ಒಂದು ಎರಡು ದಪ್ಪ ಟೊಮೊಟೊನ ಹೆಚ್ಚಿ ಹಾಕೋತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ಮನೇಲಿ ಜಾಸ್ತಿ ಜನ ಇದ್ದೀರಾ ಅಂತ ಅಂದರೆ ಈರುಳ್ಳಿ ಹಾಗೆ ಟೊಮೊಟೊ ಕ್ವಾಂಟಿಟಿನ ಅಥವಾ ಆಯಿಲ್ ಕ್ವಾಂಟಿಟಿನ ನೀವು ಜಾಸ್ತಿ ಮಾಡ್ಕೋಬೋದು. ಟೊಮೊಟೊ ಮೆತ್ತಗಾಗೋವರೆಗೆ ನೀಟಾಗಿ ಫ್ರೈನ ಮಾಡಿಕೊಂಡು ಟೊಮೊಟೊ ಮೆತ್ತಗಾದಮೇಲೆ ನಾವು ಸ್ಪೈಸಸ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಬರೋವರೆಗೆ ನಾವು ಒಂದು ಸಲ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಮೀಡಿಯಮ್ ಫ್ಲೇಮ್ನಲ್ಲಿ ಈ ಥರ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡು ಬರುತ್ತೆ. ಈ ಟೈಮಲ್ಲಿ ನಾವು ಸ್ಪೈಸಸ್ಗಳನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ.
ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಹಾಗೆ ಸ್ವಲ್ಪ ಅರಿಶಿನ ನಾನಿಲ್ಲಿ ಹಾಕೋತಾ ಇದ್ದೀನಿ. ನೀವು ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಕೂಡ ಹಾಕ್ಕೋಬೋದು, ಹಾಗೆ ಚಾಟ್ ಮಸಾಲ ಕೂಡ ಹಾಕ್ಕೋಬೋದು. ಅದ್ರ ಬದಲಿಗೆ ನೀವು ಚೋಲೆ ಬಟರ್ ಮಸಾಲ ಪೌಡರ್ ಸಿಗತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಆದರೆ ನಾನಿಲ್ಲಿ ಮನೆಯಲ್ಲೇ ಮಾಡ್ತಿರೋದಲ್ವ, ಅಂದರೆ ನಾವು ಮಾಡೋದು ಸ್ವಲ್ಪ ಡಿಫ್ರೆಂಟಾಗೇ ಇರುತ್ತೆ. ಹಾಗಾಗಿ ಮನೇಲೇ ಮಾಡೋದ್ರಿಂದ ನಾನು ಯಾವುದೇ ಸ್ಪೈಸಸ್ ಅಂದರೆ ಅಂಗಡಿಯಿಂದ ತಂದು ನಾನು ಯಾವ ಮಸಾಲೆ ಪೌಡರ ಕೂಡ ಯೂಸ್ ಮಾಡ್ತಾಯಿಲ್ಲ. ನಾನಿಲ್ಲಿ ಮಸಾಲೆ ಅನ್ ಸ್ವಲ್ಪ ಫ್ಲೇವರ್ ಜಾಸ್ತಿ ಆಗಲಿ ಅಂತ ಹೇಳಿಬಿಟ್ಟು ಗರಂ ಮಸಾಲ ಪೌಡರ್ ಒಂದನ್ನು ನಾನು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ ಅಷ್ಟೇ. ಟೇಸ್ಟು ಹೀಗೆ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿರತ್ತೆ. ನಾನಿವಾಗ ಸ್ಪೈಸಸ್ ಎಲ್ಲನೂ ಹಾಕ್ಕೊಂಡ ನಂತರ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀರನ್ನು ಸೇರಿಸಿ ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಒಂದು ಕುದಿ ಕುದಿಯೋಕ್ಕೆ ಬಿಟ್ಬಿಡೋಣ. ನೀವು ನೋಡ್ತಿರ್ಬೋದು ನೀಟಾಗಿ ಕುದೀತಾ ಇದೆ. ಈ ಥರ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡು ಬರೋವರೆಗೆ ನೀಟಾಗಿ ಕುದಿ ಬಂದ ಮೇಲೆ ನಾನು ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಸಾಲ್ಟನ್ನ ಕೂಡ ಈ ಟೈಮಲ್ಲಿ ಸೇರಿಸ್ಕೋಬಹುದು. ಆದರೆ ನಾನು ಕಾಳಿಗೆನೇ ಹಾಕಿ ಬೇಯಿಸ್ಕೊಂಡಿದ್ದರಿಂದ ನಾನಿಲ್ಲಿ ಸಾಲ್ಟನ್ನ ಆ್ಯಡ್ ಮಾಡ್ತಾಯಿಲ್ಲ. ನಾನಿವಾಗ ಏನು ಶೋಧಿಸಿ ಎತ್ತಿಟ್ಕೊಂಡಿದ್ನಲ್ಲ ಕಾಳು, Kabul kadale ಕಾಳು, ಅದನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ಈ ಟೈಮಲ್ಲಿ ಸಾಲ್ಟನ್ನ ನೋಡಿ ಕೂಡ ಸೇರಿಸ್ಕೋಬೋದು. ನನಗೆ ಪರ್ಫೆಕ್ಟಾಗಿತ್ತು, ಹಾಗಾಗಿ ನಾನಿಲ್ಲಿ ಸೇರಿಸಿಲ್ಲ. ನೀಟಾಗಿ ಒಂದು ಸಲ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ ನಂತರ ನೀವಿಲ್ಲಿ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ನೀರನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಬಟ್ ನನಗೆ ಸಾಕು, ಹಾಗಾಗಿ ನಾನಿಲ್ಲಿ ಒಂದು ಲಿಡ್ ಅಂದರೆ ಒಂದು ಪ್ಲೇಟನ್ನು ಮುಚ್ಚಿ ಇದನ್ನು ಕುದಿಯೋಕ್ಕೆ ಬಿಡ್ತೀನಿ. ಇವಾಗ ಅದು ಒಂದು ಕುದಿ ಬಂದಿದೆ, ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕುದಿ ಬಂದಿದೆ. ಗ್ರೇವಿ ಕೂಡ ಸೂಪರಾಗಿ ಆಗಿದೆ. ಈ ಟೈಮಲ್ಲಿ ಇನ್ನೊಂದು ಸಲ ಮಿಕ್ಸ್ನ ಮಾಡಿಕೊಂಡು ನೀವು ಇದಕ್ಕೆ ತುಪ್ಪ ಆಗಿರ್ಬೋದು ಅಥವಾ ಬೆಣ್ಣೆ ಆಗಿರ್ಬೋದು ಇಷ್ಟಪಡೋರು ಸೇರಿಸ್ಕೋಬೋದು. ಆದರೆ ನನಗೆ ಸ್ವಲ್ಪ ತುಪ್ಪ ಹಾಗೆ ಬೆಣ್ಣೆ ಬೆಣ್ಣೆ ಫ್ಲೇವರ್ ಸ್ವಲ್ಪ ಕಡಿಮೆನೇ ನಮ್ಮ ಮನೆಯಲ್ಲಿ ತಿನ್ನೋದು, ಹಾಗಾಗಿ ನಾನು ಸೇರಿಸ್ಕೊತಾ ಇಲ್ಲ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪಾಗಿರ್ಬೋದು ಅಥವಾ ಕಸೂರಿ ಮೇಥಿ ಆಗಿರ್ಬೋದು, ಯಾವ್ದ್ರ ಯಾವುದಾದ್ರೂ ಒಂದನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ತಿನ್ನೋಕ್ಕೂ ಕೂಡ ತುಂಬಾ ಸೂಪರಾಗಿ ಇರುತ್ತೆ. ನಿಮಗೆ ಕಸೂರಿ ಮೇಥಿ ಇಷ್ಟ ಇಲ್ಲ ಅಂತ ಅನ್ನೋರು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಚಪಾತಿ ಜೊತೆಗಾಗಿರ್ಬೋದು ಅಥವಾ ಪೂರಿ ಜೊತೆಗಾಗಿರ್ಬೋದು ಅಥವಾ ರೋಟಿ ಜೊತೆಗಾಗಿರ್ಬೋದು, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ರೆಸಿಪಿ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ರೆಸಿಪಿ ಹೇಗಿತ್ತು ಕಮೆಂಟ್ ಮಾಡಿ.